Vijay Karnataka Web ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಮೂರ್ತಿ ಸೊರಬ. ಅಮೆರಿಕದ ವೀಸಾಗೆ ಅಪ್ಲೈ ಮಾಡಿದ್ರೆ ದಾಖಲೆಗಳ ಪರಿಶೀಲನೆ, ಸಂದರ್ಶನದ ಜೊತೆಗೆ ಮುಖ್ಯವಾಗಿ ಗಮನಿಸ್ತಾ ಇರೋದು ಸೋಷಿಯಲ್ ಮೀಡಿಯಾದಲ್ಲಿ ಏನೆಲ್ಲ ಪೋಸ್ಟ್ ಮಾಡಿದ್ದೀರಾ ಅನ್ನೋದು. ಯಾವೆಲ್ಲ ಪೋಸ್ಟ್ ಅಥವಾ ವಿಡಿಯೋ ಹಂಚಿಕೊಂಡಿದ್ದೀರಾ, ಎಂತಹ ಗುಂಪುಗಳ ಜೊತೆಗೆ ಗುರುತಿಸಿಕೊಂಡಿದ್ದೀರಾ, ಅಮೆರಿಕದ ವಿರುದ್ಧ ಏನಾದರೂ ಮಾತನಾಡಿದ್ದೀರಾ, ಇಂತಹ ಎಲ್ಲ ವಿಚಾರಗಳನ್ನು ಪರಿಗಣಿಸಲಾಗ್ತಾ ಇದೆ. ಇದರಲ್ಲಿ ಅನುಮಾನ ಬಂದರೂ ವೀಸಾ ಅರ್ಜಿ ತಿರಸ್ಕಾರ ಆಗಬಹುದು. ಈಗಾಗಲೇ ವೀಸಾ ಇದ್ದವರು ಅಮೆರಿಕದಲ್ಲಿ ಉಳಿಯೋ ಅವಕಾಶವನ್ನು ಕಳೆದುಕೊಳ್ಳಬಹುದು. ಕೆಲವು ಬಾರಿ ಹೋಮ್ಲ್ಯಾಂಡ್ ಸೆಕ್ಯೂರಿಟಿಯ ಅಧಿಕಾರಿಗಳಿಂದ ಬಂಧನಕ್ಕೂ ಒಳಗಾಗಬಹುದು. ಸೋಶಿಯಲ್ ಮೀಡಿಯಾ ಪರಿಶೀಲನೆಯನ್ನ ಹೆಚ್ಚಿಸಿರುವಂತಹ ಡೊನಾಲ್ಡ್ ಟ್ರಂಪ್ ಆಡಳಿತವು ಈಗ ಪ್ರತಿ ಕ್ಷಣವೂ ಸಾಮಾಜಿಕ ಮಾಧ್ಯಮಗಳಲ್ಲಿನ ಚಟುವಟಿಕೆಗಳ ಮೇಲೆ ಹದ್ದಿನ ಕಣ್ಣಿಡೋಕೆ ಯೋಜನೆಯನ್ನು ರೂಪಿಸ್ತಾ ಇದೆ. ಈ ಮಹತ್ವದ ಹೆಜ್ಜೆಯ ಬಗ್ಗೆ ಒಂದಿಷ್ಟು ವಿವರವನ್ನ ನೋಡ್ತಾ ಹೋಗೋಣ.
ವಲಸಿಗರ ಆನ್‌ಲೈನ್ ಜಗತ್ತಿನ ಮೇಲೆ ಗೂಢಚಾರಿಕೆ! ಸೋಶಿಯಲ್ ಮೀಡಿಯಾ ಬೇಕಾಬಿಟ್ಟಿ ಬಳಸಂಗಿಲ್ಲ.
ನೀವು ಅಮೆರಿಕದಲ್ಲಿದ್ದೀರಾ ಅಥವಾ ಅಲ್ಲಿಗೆ ಹೋಗುವ ಯೋಚನೆಯಲ್ಲಿದ್ದೀರಾ? ಹಾಗಿದ್ದರೆ ಸಾಮಾಜಿಕ ಮಾಧ್ಯಮಗಳ ಬಳಕೆಯಲ್ಲಿ ಹುಷಾರಾಗಿರಿ. ನೀವು ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಎಕ್ಸ್ ಅಥವಾ ರೆಡಿಟ್ನಲ್ಲಿ ಮಾಡುವಂತಹ ಒಂದು ಪೋಸ್ಟ್ ನಿಮ್ಮ ಅಮೆರಿಕ ವಾಸಕ್ಕೆ ಕುತ್ತು ತರಬಹುದು. ಅಮೆರಿಕದ ವಲಸೆ ಮತ್ತು ಕಸ್ಟಮ್ಸ್ ಜಾರಿ ಸಂಸ್ಥೆ ICE ವಲಸಿಗರನ್ನ ಗಡಿಪಾರು ಮಾಡಲು ಹೊಸದೊಂದು ಬೇಹುಗಾರಿಕೆ ತಂಡವನ್ನು ರಚಿಸಲು ಹೊರಟಿದೆ. ಈ ತಂಡವು ನಿಮ್ಮ ಪ್ರತಿಯೊಂದು ಸೋಶಿಯಲ್ ಮೀಡಿಯಾ ಚಟುವಟಿಕೆಯ ಮೇಲೆ ಹದ್ದಿನ ಕಣ್ಣಿಟ್ಟು ನೋಡ್ತಿರುತ್ತೆ. ಅಮೆರಿಕದ ವಲಸೆ ಅಧಿಕಾರಿಗಳು ತಮ್ಮ ಕಾರ್ಯಾಚರಣೆಯ ತಂತ್ರವನ್ನು ಬದಲಿಸಿಕೊಳ್ಳುತ್ತಿದ್ದಾರೆ. ಅಕ್ರಮ ವಲಸಿಗರನ್ನ ಪತ್ತೆ ಹಚ್ಚುವುದು, ದೇಶದ ಭದ್ರತೆಗೆ ತೊಂದರೆ ಆಗುವಂತಹ ಚಟುವಟಿಕೆ ನಡೆಸುವ ವಿದೇಶಿ ವ್ಯಕ್ತಿಯನ್ನ ಹುಡುಕೋಕೆ ಹಿಂದಿನ ವಿಧಾನಗಳು ಅಷ್ಟು ಪರಿಣಾಮಕಾರಿಯಾಗಿಲ್ಲ. ಹಾಗಾಗಿ ಈಗ ಡಿಜಿಟಲ್ ಲೋಕದತ್ತ ICE ಅಧಿಕಾರಿಗಳು ಮುಖ ಮಾಡಿದ್ದಾರೆ. ಸಾಮಾಜಿಕ ಮಾಧ್ಯಮ ಈಗ ಅತ್ಯಂತ ಪ್ರಬಲ ವೇದಿಕೆಯಾಗಿ ಬೆಳೆದಿದೆ. ಹಲವು ಕ್ರಾಂತಿಗಳು, ಹೋರಾಟಗಳಿಗೂ ಸೋಶಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳು ವೇದಿಕೆ ಆಗ್ತಿವೆ. ಹಾಗೆ ಸುಳ್ಳು ಸುದ್ದಿ, ಉಗ್ರವಾದವನ್ನು ಹಂಚಲು ಕೂಡ ಬಳಕೆ ಆಗ್ತಿವೆ. ದೇಶಕ್ಕೆ ಮತ್ತು ದೇಶದ ಜನರಿಗೆ ಯಾವುದೇ ರೀತಿಯಲ್ಲೂ ಕೂಡ ತೊಂದರೆ ಆಗುವುದನ್ನು ತಪ್ಪಿಸಲು ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟಿಕ್ಟಾಕ್, ಎಕ್ಸ್, ಯೂಟ್ಯೂಬ್ ಹಾಗೂ ರೆಡಿಟ್ನಂತಹ ಪ್ರಮುಖ ಸಾಮಾಜಿಕ ಮಾಧ್ಯಮಗಳಲ್ಲಿನ ಚಟುವಟಿಕೆಗಳ ಮೇಲೆ ನಿರಂತರ ನಿಗಾ ಇಡಲು ಮುಂದಾಗಿದೆ. ಇದಕ್ಕಾಗಿ ಸುಮಾರು 30 ಖಾಸಗಿ ಗುತ್ತಿಗೆದಾರರನ್ನ ನೇಮಿಸಿಕೊಳ್ಳಲು ಯೋಜನೆ ರೂಪಿಸುತ್ತಿರುವ ಬಗ್ಗೆ ವರದಿಯಾಗಿದೆ. ದಿನದ 24 ಗಂಟೆ, ವಾರದ 7 ದಿನವೂ ಈ ಬೇಹುಗಾರಿಕೆ ತಂಡವು ಕಾರ್ಯವನ್ನು ನಿರ್ವಹಿಸಲಿದೆ. ಇದಕ್ಕಾಗಿ ಅಮೆರಿಕದ 2 ಕಡೆಗಳಲ್ಲಿ ವಿಶೇಷ ಟಾರ್ಗೆಟ್ ಸೆಂಟರ್ಗಳನ್ನು ಸ್ಥಾಪಿಸಲಾಗ್ತಾ ಇದೆ. ವರ್ಮೋಂಟ್ನ ವಿಲಿಸ್ಟನ್ನಲ್ಲಿರುವಂತಹ ರಾಷ್ಟ್ರೀಯ ಕ್ರಿಮಿನಲ್ ಅನಾಲಿಸಿಸ್ ಮತ್ತು ಟಾರ್ಗೆಟಿಂಗ್ ಸೆಂಟರ್ ಅಲ್ಲಿ 12 ಗುತ್ತಿಗೆದಾರರು ಕೆಲಸವನ್ನು ಮಾಡಲಿದ್ದಾರೆ. ಕ್ಯಾಲಿಫೋರ್ನಿಯಾದ ಸಾಂಟಾ ಅನಾದಲ್ಲಿರುವಂತಹ ಪೆಸಿಫಿಕ್ ಎನ್ಫೋರ್ಸ್ಮೆಂಟ್ ರೆಸ್ಪಾನ್ಸ್ ಸೆಂಟರ್ನಲ್ಲಿ 16 ಸಿಬ್ಬಂದಿಯ ಶಿಫ್ಟ್ಗಳಲ್ಲಿ ಕೆಲಸವನ್ನು ಮಾಡಲಿದ್ದಾರೆ. ಈ ತಂಡದ ಕೆಲಸದ ವೇಗ ಎಷ್ಟಿರಬೇಕಂತ ಅಂದ್ರೆ, ಹಾಲಿವುಡ್ ಸಿನಿಮಾಗಳಲ್ಲಿ ತೋರಿಸುವಂತೆ ಯಾವುದೇ ವ್ಯಕ್ತಿ ಮಾಹಿತಿಯನ್ನ ಕೆಲವೇ ನಿಮಿಷಗಳಲ್ಲಿ ಸ್ಕ್ಯಾನ್ ಮಾಡಿ ಹುಡುಕಿ ಪೂರೈಸಬೇಕಾಗುತ್ತೆ.
ರಾಷ್ಟ್ರೀಯ ಭದ್ರತೆಗೆ ಸಂಬಂಧಿಸಿದ ಅಥವಾ ICE ಸಂಸ್ಥೆಯ ಮೋಸ್ಟ್ ವಾಂಟೆಡ್ ಪಟ್ಟಿಯಲ್ಲಿರುವಂತಹ ವ್ಯಕ್ತಿಗಳ ಕುರಿತು ಪ್ರಕರಣವನ್ನ ಕೇವಲ 30 ನಿಮಿಷಗಳಲ್ಲಿ ಸಂಶೋಧಿಸಿ ವರದಿಯನ್ನು ನೀಡಬೇಕು. ಇನ್ನು ಉನ್ನತ ಆದ್ಯತೆಯ ಪ್ರಕರಣಗಳನ್ನು 1 ಗಂಟೆಯೊಳಗೆ ಪೂರ್ಣಗೊಳಿಸಬೇಕು. ಕನಿಷ್ಠ 75% ಪ್ರಕರಣಗಳಲ್ಲಿ ಈ ಗಡುವನ್ನ ಪಾಲಿಸಬೇಕು ಎಂಬ ಕಟ್ಟುನಿಟ್ಟಿನ ನಿಯಮಗಳನ್ನ ಕಾಂಟ್ರಾಕ್ಟರ್ಗಳಿಗೆ ಹಾಕಲಾಗ್ತಾ ಇದೆ.
ಡೇಟಾಬೇಸ್ನಲ್ಲಿದೆ ಖಾಸಗಿ ವಿವರಗಳು. ಇಸ್ರೇಲಿ ಸ್ಪೈವೇರ್ ಜೊತೆಗೂ ಒಪ್ಪಂದ.
ಇಸ್ರೇಲಿ ಸ್ಪೈವೇರ್ ಜೊತೆಗೂ ಕೂಡ ಒಪ್ಪಂದ. ಈ ಬೇಹುಗಾರಿಕೆಯು ಕೂಡ ಕೇವಲ ಸಿಬ್ಬಂದಿಯ ಹದ್ದಿನ ಕಣ್ಣಿನಿಂದ ಮಾತ್ರ ನಡೆಯುವುದಿಲ್ಲ. ಇದರಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಪ್ರಮುಖ ಪಾತ್ರವನ್ನು ವಹಿಸಲಿದೆ. ಯಾವುದೇ ವ್ಯಕ್ತಿ ಅಥವಾ ಚಟುವಟಿಕೆಯ ಬಗ್ಗೆ ವಿಶ್ಲೇಷಣೆ ಮಾಡೋಕೆ ನೆರವಾಗಲು ಲ್ಯಾಕ್ಸಿಸ್ ನೆಕ್ಸಿಸ್, ಅಕ್ಯುರೆಂಟಿ ಮತ್ತು ಥಾಮ್ಸನ್ ರಾಯ್ಟರ್ಸ್ ಕ್ಲಿಯರ್ನಂತಹ ದತ್ತಾಂಶಗಳನ್ನು ಒದಗಿಸಲಾಗುತ್ತೆ. ಈ ಡೇಟಾಬೇಸ್ಗಳು ವ್ಯಕ್ತಿಯ ಆಸ್ತಿ ವಿವರ, ಫೋನ್ ಬಿಲ್ಗಳು, ವಾಹನ ನೋಂದಣಿ ಸೇರಿದಂತೆ ಹಲವು ವೈಯಕ್ತಿಕ ಮಾಹಿತಿಗಳನ್ನು ಕ್ರೋಢೀಕರಿಸುತ್ತವೆ. ತನಿಖೆಗಳು, ಪರಿಶೀಲನೆಗಳಿಗೆ ಸಹಾಯ ಮಾಡುವ ಈ ಕಣ್ಗಾವಲು ತಂತ್ರಾಂಶಗಳಿಗಾಗಿ ICE ವರ್ಷಕ್ಕೆ $1 ಮಿಲಿಯನ್ ಹೆಚ್ಚು ಹಣವನ್ನು ಖರ್ಚು ಮಾಡಲು ಸಿದ್ಧವಿರುತ್ತೆ. ಆದರೆ ICE ಸಂಸ್ಥೆಯ ಈ ಯೋಜನೆಗೆ ಅಮೆರಿಕದ ಸ್ಥಳೀಯರಿಂದಲೂ ಕೂಡ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ. ಇದು ವಲಸೆ ಕಾನೂನುಗಳ ಜಾರಿಯನ್ನ ಮೀರಿ ಸಾಮಾನ್ಯ ಜನರ ಖಾಸಗಿತನದ ಮೇಲೆ ಗಂಭೀರ ಪರಿಣಾಮ ಬೀರಬಹುದು ಅಂತ ಎಚ್ಚರಿಸಿದ್ದಾರೆ. ICE ಪರವಾಗಿ ಡೇಟಾ ಬೇಸ್ನಲ್ಲಿ ವ್ಯಕ್ತಿಯ ಸಂಪೂರ್ಣ ಮಾಹಿತಿಯ ಹುಡುಕಾಟಕ್ಕೆ ಕಾಂಟ್ರಾಕ್ಟರ್ಗಳನ್ನು ಬಳಸುವುದರಿಂದ ಖಾಸಗಿತನ ಮತ್ತು ಸ್ವಾತಂತ್ರ್ಯಕ್ಕೆ ದೊಡ್ಡ ಅಪಾಯ ಅಂತ ಕರೆಯಲಾಗ್ತಾ ಇದೆ. ICE ಈ ಹಿಂದೆಯೂ ವಿವಾದಾತ್ಮಕ ಕಣ್ಗಾವಲು ಒಪ್ಪಂದಗಳನ್ನು ಮಾಡಿಕೊಂಡಿದೆ. ಇಸ್ರೇಲಿ ಸ್ಪೈವೇರ್ ಕಂಪನಿ ಪ್ಯಾರಾಗಾನ್ ಜೊತೆ $2 ಮಿಲಿಯನ್ ಒಪ್ಪಂದ ಮತ್ತು ಫೇಶಿಯಲ್ ರೆಕಗ್ನಿಷನ್ ಸಂಸ್ಥೆ ಕ್ಲಿಯರ್ ವ್ಯೂ AI ಜೊತೆಗಿನ ಒಪ್ಪಂದಗಳು ಕೂಡ ಇದರಲ್ಲಿ ಸೇರಿವೆ. ಈ ಎಲ್ಲಾ ವಿರೋಧಗಳ ನಡುವೆಯೂ ICE ತನ್ನ ಯೋಜನೆಯನ್ನ ಸಮರ್ಥಿಸಿಕೊಂಡಿದೆ. ಈ ಕಣ್ಗಾವಲು ಕೇವಲ ಸೋಷಿಯಲ್ ಮೀಡಿಯಾಗೆ ಸೀಮಿತವಾಗಿಲ್ಲ, ಬದಲಾಗಿ ಡೀಪ್ ವೆಬ್ ಮತ್ತು ಡಾರ್ಕ್ ನೆಟ್ನಲ್ಲಿನ ಡೇಟಾವನ್ನು ಸಹ ಒಳಗೊಂಡಿರುತ್ತೆ ಅಂತ ICE ತಿಳಿಸಿದೆ. ಟ್ರಂಪ್ ಸರ್ಕಾರವು ಅಧಿಕಾರಕ್ಕೆ ಬಂದ ನಂತರ ICE ಅಮೆರಿಕದಲ್ಲಿನ ಕಾನೂನುಬದ್ಧ ನಿವಾಸಿಗಳನ್ನು ಕೂಡ ಗಡಿಪಾರು ಮಾಡಿರುವ ಬಗ್ಗೆ ಹಿಂದೆ ವರದಿಯಾಗಿದೆ. ಹಾಗೆ ICE ನಡೆಸುವಂತಹ ದಾಳಿಗಳ ಬಗ್ಗೆ ಬಳಕೆದಾರರಿಗೆ ಎಚ್ಚರಿಕೆ ನೀಡ್ತಾ ಇದ್ದಂತಹ ಆಪ್ ಒಂದನ್ನ ಟ್ರಂಪ್ ಆಡಳಿತದ ಮನವಿಯ ಮೇರೆಗೆ ಆಪಲ್ ತನ್ನ ಆಪ್ ಸ್ಟೋರ್ನಿಂದ ತೆಗೆದುಹಾಕಿತ್ತು. ಮತ್ತೊಂದೆಡೆ ಬೈಡನ್ ಆಡಳಿತದಲ್ಲಿ ತಾತ್ಕಾಲಿಕವಾಗಿ ನಿಲ್ಲಿಸಲಾಗಿದ್ದ ಇಸ್ರೇಲ್ ಮೂಲದ ಪ್ಯಾರಗಾನ್ ಸೊಲ್ಯೂಷನ್ಸ್ ಜೊತೆಗಿನ ಸ್ಪೈವೇರ್ ಒಪ್ಪಂದವನ್ನ ಮತ್ತೆ ಸಕ್ರಿಯಗೊಳಿಸಲಾಗಿದೆ. ICE ಕ್ರಮಗಳ ವಿರುದ್ಧ ಪ್ರತಿಭಟನೆ ನಡೆಸುವ ಅಮೆರಿಕದ ನಾಗರಿಕರ ವಿರುದ್ಧವೂ ಫೇಶಿಯಲ್ ರೆಕಗ್ನಿಷನ್ ತಂತ್ರಾಂಶವನ್ನ ಬಳಸುವ ಮೂಲಕ ದುರ್ಬಳಕೆ ಮಾಡಿಕೊಳ್ಳಲಾಗ್ತಿದೆ ಎಂಬ ಆರೋಪಗಳು ಕೂಡ ಕೇಳಿಬಂದಿವೆ. ಒಟ್ನಲ್ಲಿ ವಲಸೆ ಮತ್ತು ಕಸ್ಟಮ್ಸ್ ಜಾರಿ ಸಂಸ್ಥೆಯ ಈ ಗೂಢಚಾರಿಕೆಯ ಯೋಜನೆಯು ವಲಸಿಗರಲ್ಲಿ ಆತಂಕವನ್ನ ಹೆಚ್ಚಿಸಿದೆ. ಹಾಗೆ ವೈಯಕ್ತಿಕ ಮಾಹಿತಿಯ ಸುರಕ್ಷತೆಯ ಬಗ್ಗೆಯೂ ಕೂಡ ಚರ್ಚೆಗಳು ಮುನ್ನೆಲೆಗೆ ಬಂದಿವೆ. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ Vijaya Karnataka ವೆಬ್ಸೈಟ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.